ಇದು ಬಂದ್ಲೋ ಏನೋ, ಆ ಬಂದ್ಲು ಸುಂದ್ರಿ ಬಂದ್ಲು, ಪಿಕಪ್ ಮಾಡಕ್ ಬಂದ್ಲ.
ನಾನೇ ನಿಮ್ಗೆ ಫೋನ್ ಮಾಡೋಣ ಅನ್ಕೊಂಡೆ. ಬನ್ನಿ ಬನ್ನಿ ಹೋಗೋಣ.
ಸರಿ ಸರಿ ಬಾ. ಮೊದ್ಲು ಎಲ್ಲಿಗೆ ಹೋಗೋಣ?
ಫಸ್ಟ್ ಶಾಪಿಂಗ್ ಮುಗಿಸ್ಬಿಟ್ಟು ಫಸ್ಟ್ ಎಳ್ನೀರು ಕುಡಿದ್ಬಿಟ್ಟು ಆಮೇಲೆ ಶಾಪಿಂಗ್ ಹೋಗೋಣ.
ಆಮೇಲೆ ಹಳ್ಳಿ, ಆಮೇಲೆ ಅಲ್ಲಿ ಹೋಗೋಣ ಕಾಲೇಜ್ ಫೀಲ್ಡ್ ಹತ್ರ.
ಹಾಂ ಓಕೆ, ಹಂಗೆ ಫುಲ್ ಒಂದು ರೌಂಡ್ ಹೊಡ್ಕೊಂಡು ಬರೋಣ.
ಕರಗದ ಹಬ್ಬಕ್ಕೆ ಹೆಂಗೆಂಗೆ ಡೆಕೋರೇಟ್ ಮಾಡೋರೆ ಲೈಟಿಂಗ್ಸು ಎಲ್ಲ ನೋಡ್ಕೊಂಡು ಬರೋಣ, ಆಯ್ತಾ?
Okay okay, let's go.
Okay, right right.
ಅಲ್ವಾ
ನಾವಿವಾಗ chamundeshwari ಹಬ್ಬದ ಪ್ರಯುಕ್ತ ರಾಮನಗರಕ್ಕೆ ಹೋಗ್ತಾ ಇದೀವಿ ಶಾಪಿಂಗ್ ಮಾಡಕ್ಕೆ. ನಾನು ಆಗ್ಲೇ ಹೇಳಲಿಲ್ಲ ಏನಕ್ಕೆ ಹೋಗ್ತಾ ಇದೀವಿ ಅಂತ, ಈಗ ಹೇಳ್ತಾ ಇದೀನಿ. ಶಾಪಿಂಗ್ ಮಾಡೋದಕ್ಕೆ ಹೋಗ್ತಾ ಇದೀವಿ.
ಇರುತ್ತೆ ಇಲ್ಲೆಲ್ಲ ನಾಳೆ ಫುಲ್ ಲೈಟಿಂಗ್ಸೋ ಲೈಟಿಂಗ್.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ Ramanagara. ಹಾ, ನಾಳೆ ಹಬ್ಬಕ್ಕೆ ಹೊರಟೋಡು.
ಫಸ್ಟ್ ಹೂವು ತಗೊಂಬಿಡೋಣ. ಜೀವನ ನಡೆಯುವುದು ಅದೇ ನಮ್ಮೂರು. ಫೋರ್ ಒನ್ ಫೈವ್. ನಾಳೆ ಕರೆಕ್ಟಾಗಿ ಹಬ್ಬದ ಟೈಮ್ಗೆ ನಂಗೆ ಒಂದು ಪಿಂಪಲ್ ಬಂದ್ಬಿಡ್ತು ಅಕ್ಕ. ಅಕ್ಕ ಇಲ್ಲೇ ಒಂದು ನಿಮಿಷ ಇರಕ್ಕ, ನಮ್ಮ ಫ್ರೆಂಡು ಒಂದು ನಿಮಿಷ ಇರಕ್ಕ, ಇರು ಗಾಡಿ ಹುಷಾರು.
ಎಲ್ಲಿ ತಗೊಳ್ಳೋಣ ಹೂವ? ಇಲ್ಲೇ
ಎರಡೇ ನಿಮಿಷ ಮೊಬೈಲ್ ಅದೇ ಹುಷಾರು.
ಈಗ ಹೋಗ್ತಾ ಇದೀನಿ ನಾನು. ಸುಗಂಧರಾಜ ಹೂವ ಐತೆ ಅಲ್ಲಿ, ಒಂದ್ ಮೀಟರ್ ಚುಚ್ಚಕ್ ಬೇಕಲ್ಲ.
ಹ್ಮ್
ಸುಗಂಧರಾಜ ಸುಗಂಧರಾಜ ಎಲ್ಲ ಒಣಗೋಗೈತೆ. ಒಂದ್ ನೂರು ಗ್ರಾಮ್ ಬೇಕಿತ್ತು. ಬರೀ ಇಪ್ಪತ್ತು ರೂಪಾಯಿ.
ಎಷ್ಟಂತೆ ಮಾರು?
ನೂರ ಇಪ್ಪತ್ತೇನೋ, ನೂರ ಇಪ್ಪತ್ತಲ್ಲ ಒಂದ್ ಮಾರು. ಮೂರ್ ರೇಟ್ ಜಾಸ್ತಿ. ಇದು ಇಪ್ಪತ್ತು ರೂಪಾಯಿ ಅಂತ ನೂರು ಗ್ರಾಮ್ ರೋಸ್.
ಹೂವಿನ ಸಂತೆಗೆ ಬಂದಿರೋ ಒನ್, ಇದು ಒನ್ ಸಪ್ರೇಟ್ ಅಕ್ಕ.
ರೋಸ್ ಕೊಡಿ ನೂರು ಗ್ರಾಮ್ ಅಷ್ಟೇ.
ನನ್ ಕೊಟ್ಟಿದ್ ರೋಸ್ ನೀನ್ ಅಲ್ಲೇ ಇಟ್ಬಿಟ್ಟೆ.
ಏನಕ್ಕದು ಅಲ್ಲೇ ಕೊಡ್ತಾವ್ರಲ್ಲ. ಎಷ್ಟಾಯ್ತು? ಕನಕ ಅದು ಸುಗಂಧರಾಜ ಇಟ್ಕೋತೀನಿ.
ಹ್ಮ್ ಬಾ ಹೋಗೋಣ. ಹ್ಮ್ ನಿನ್ ಜೊತೆ ಶಾಪಿಂಗ್ ಬಂದಿದ್ಕೆ ನಾನು ಕವರ್ ಕ್ಯಾರಿ ಮಾಡ್ಬೇಕು.
ಇಲ್ಲಿ ಸುಗಂಧರಾಜ ಇಲ್ಲಿ ತಗೋ, ಇಲ್ಲಿ ಚೆನ್ನಾಗೈತೆ ನೋಡಿ. ಅಣ್ಣ ಸುಗಂಧರಾಜ ಕೊಡಿ ನೂರು ಗ್ರಾಮ್.
ಮತ್ತೆ ಇನ್ನೊಂದು ಹೂವದ ಅಂಗಡಿನ
ಎಷ್ಟು? ನೂರು ಗ್ರಾಮ್? ನೂರು ಗ್ರಾಮ್ ಎಷ್ಟಣ್ಣ?
ಅಕ್ಕ. ಏನೇ ಇದ್ರು ಈ ಅಂಗಡಿಲಿ ಮುಗಿಸ್ಬೇಕು. ಇದು ಎರಡನೇ ಅಂಗಡಿ.
ಆಯ್ತು, ನೂರು ಗ್ರಾಮ್ ಕೊಡಿ. ಎಷ್ಟು ನೂರು ಗ್ರಾಮು? ಫೋನ್ ಕೊಡಿ, ಫೋನ್ ಪೇ ಮಾಡ್ಬೇಕು. ಯಾರು ಇಲ್ಲ ಅಂಗಡಿಲಿ.
ರೋಸ್ ರೋಸ್ ರೆಡ್ ರೋಸ್, ನಿಮ್ಗೇನ್ ಬೇಕೋ ಅದು ನೀವೇ ಎತ್ಕೊಳ್ಳಿ.
ಎಲೆ ಅಡಿಕೆ ಕೊಡಿ. ಆ ಕಳ್ಸಕ್ ಬೇರೆ ಸಪ್ರೇಟ್ ಎಲೆ ಕೊಡಿ ಹತ್ತು ರೂಪಾಯಿಗೆ. ಇನ್ನ ಹತ್ತು ರೂಪಾಯಿಗೆ ಎಲೆ ಅಡಿಕೆ ಮಿಕ್ಸ್.
ಎಷ್ಟಾಯ್ತು?
ಫೋನ್ ಪೇ
ಅಗೇನ್ ಫೋನ್ ಪೇ.
ಕೊಡಿ. ಅದೊಂದು ಯಾಕೆ ಇಟ್ಕೊಂಡಿದ್ದೀರಾ? ನಾನೇ ಇಟ್ಕೊಂತೀನಿ.
ಎರಡ್ ಕವರ್ ಹಿಡ್ಕೊಂಡಿದ್ದೆ, ಇದನ್ನು ಹಿಡ್ಕೊಂಡ್ಬಿಡು. ಹಾ,
ಲೈಕ್ ಅಂದ್ರೆ ಹೆಂಗೆ ಅಂದ್ರೆ ಈ ದೊಡ್ಡವರಾದ್ರೆ ಓ ಒಂದ್ ಎಳ್ನೀರ್ಗೋಸ್ಕರ ಇವರು ನನ್ನ ಶಾಪಿಂಗ್ ಮಾಡಿ ಅವ್ರ ಲಗೇಜಸ್ ಎಲ್ಲ ನನ್ನ ಕ್ಯಾರಿ ಮಾಡಿಸ್ತಿದ್ದಾರೆ.
ಎಳ್ನೀರ್ ಕೊಡ್ಸಲ್ವಾಪ? ಎಲ್ಲ ನಿನ್ ಗಾಡಿ
ಅನ್ನ ನಿಧಾನವೇ ಪ್ರಧಾನ. ಗಾಡಿ ಇನ್ನೂ ಸೆಕೆಂಡ್ ಸರ್ವಿಸ್ಗೆ ಹೋಗಿಲ್ಲ.
ಎಲ್ಲ ಈ ತರ ಬ್ಯಾನರ್ ನೋಡ್ರಿ, ಖುಷಿ. ಆಡ
ನಮ್ಮ Ramanagara ನಮ್ಮ ಹೆಮ್ಮೆ.
ನಮ್ಮ ಹೆಮ್ಮೆ, ಹೆಮ್ಮೆ ಎಲ್ಲ ಅದು ಹೆಮ್ಮೆ.
ಓ
ಅಯ್ಯೋ ಅಯ್ಯೋ ಅಯ್ಯೋ,
ನುಗ್ಗು ಸಿಸ್ತ್ಯಾ. ಹೈಸ್ಕೂಲ್ ಫೀಲಿಂಗ್ ವಿಡಿಯೋ ಮಾಡು. ಲೂ ಅಣ್ಣ ನಿಧಾನಕ್ಕೆ ಹೋಗು.
ಹಿಂಗ್ ಹೋಗೋದಿಲ್ಲ, ಹಂಗ ಹೋಗೋದು.
ಸ್ಟ್ರೈಟ್ ಮೈ ಕಾಣಲ್ಲದೆ.
ಎಷ್ಟು ಸರಿ ಹೋಗ್ತೀನಿ.
ನಾನು ಬರ್ತೀನಿ,
ಅಯ್ಯಯ್ಯೋ, ನೀನ್ ಬರ್ಬೇಡ ತಾಯಿ. ಇಲ್ಲಿ ಎಲ್ಲಿ ಎಳ್ನೀರೇ ಸಿಗ್ತದಲ್ಲ ಅದು ಮಾರ್ಕೆಟ್ ಹತ್ರ ಇರ್ತಿ ಇರ್ತಿದ್ರು ಅದು ಅಲ್ಲೂ ಇಲ್ಲ ಎಳ್ನೀರು.
ಅಲ್ಲೇ ಹೋಗಿ ಕುಡಿಯೋಣ.
ಕರೆಕ್ಟಾಗಿ ಕುತ್ಕೊಳ್ಳೋದು ಬಿಡೋದಿಲ್ಲ.
ಕರೆಕ್ಟಾಗೆ ಕೂತಿದ್ದೀನಿ, ನಡಿಲ್ಲ. ನೀವೊಂದು ಆಂಗಲ್, ನಾನೊಂದು ಆಂಗಲ್.
ನಾಳೆ ಅಂತೂ ಇಲ್ಲಿ ಗಂಟ ಕ್ಯೂ ನಿಂತಿರ್ತಾರೆ ತಂಬಿಟ್ ಆರತಿ ತಗೊಂಡು.
ಇಲ್ಲಿಂದ ದೇವಸ್ಥಾನ. ಹ್ಮ್ ನಾಳೆಲ್ಲ ವಾಟ್ಸಪ್ ಸ್ಟೇಟಸ್ ಎಲ್ಲ
ಅಲ್ಲಿ ದೇವಸ್ಥಾನ ತೋರ್ಸು, ನಾಳೆ ನಾವ್ ಎಲ್ಲಿ ಬರ್ಬೇಕು ಅಂತ ತಂಬಿಟ್ ಆರತಿ ತಗೊಂಡು.
ನೀವು ಬರ್ಬೇಕು.
ಈ ಜಾಗನೇ ಇರಲ್ಲ ಅದು. ನಾಳೆ ಕಾಲಿಡಕ್ ಜಾಗ ಇರಲ್ಲ ಇಲ್ಲಿ. ನೋಡು, ಆಗ್ಲೇ ರೆಡಿ ಮಾಡೋರೆಲ್ಲ ಅಲ್ಲೆಲ್ಲ ಕಟ್ಟಿದಾರ ನೋಡು.
ನಾಳೆ ಎಲ್ಲ ಸ್ಟೇಟಸ್ ಅಲ್ಲಿ ಇರುತ್ತೆ ಅಮ್ಮ ಅಂತ. ಇವರೇ ಪ್ರಸಾದ ಕೊಡೋರು, orange colour towel.
Orange colour shawl ಹಾಕೊಂಡಿರೋರೆಲ್ಲ ಪ್ರಸಾದ ಕೊಡ್ತಾರೆ. ಇವ್ರು ಆಗ್ಲೇ ರೆಡಿ ಮಾಡ್ಕೊಂಡ್ಬಿಟ್ರು ತಂಬಿಟ್ ಆರತಿ. ನಾಳೆ ಇರೋದು, ನಾಳೆ ಇಲ್ಲೂ ಒಂದ್ ಆಟ ನೋಡು, ಇಲ್ಲೂ ಬರುತ್ತೆ ಕರ್ಗ, ಇಲ್ಲೂ ಕರ್ಗ ಕುಣಿಸ್ತಾರೆ.
ಮಚ್ಚ ನೀನ್ ಬ್ಯಾನರ್ ಅಲ್ಲಿ ಇದ್ಯಾ? Same shirt.
ಈಗ ಹೊಡ್ಸ್ಕೊಡ್ತೀನಿ ಕೊಡು ಐನೂರು ರೂಪಾಯ.
ಇಲ್ಲೆಲ್ಲ ಅಂಗಡಿಗಳು ಇಡ್ಬೇಕಾಗಿತ್ತಲ್ಲ.
ಏ ಸೈಡ್ ಗೋ ಕಡೆ
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ ಆಗಲ್ಲ ಈಗ, ನಮ್ಮ ಕೈಲೂ ತಡಿಯಕ್ ಆಗಲ್ಲ.
ಅದು ಕಷ್ಟ ಬರ್ತಿರ್ಬೇಡ.
ಸತ್ತ.
ಬಿಡು. ಓ ನಿಧಾನ
ಇಲ್ಲೆಲ್ಲ ಅಂಗಡಿಗಳು ಇರ್ಬೇಕಾಗಿತ್ತಲ್ಲ.
ಇಲ್ಲಿದೆ.
ಓ ಇಲ್ಲಿ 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 ಸ್ಟಾರ್ಟ್ ಇಲ್ಲಿಂದ
ಮತ್ತೆ ಆಟ ಸಾಮಾನ್ ತಕೊಡೋ.
ಹೇಳು
ಏನಂದೆ
ಹೇಳೇನೆ
ಮತ್ತೆ ಯಾವಾಗ ತಕೊಟ್ಟಿದೆ ಅಕ್ಕ? ನಿಂಗೊಂದು ವಿಷಯ ಗೊತ್ತಾ? ಲಾಸ್ಟ್ ಒಂದ್ ಮೂರ್ ವರ್ಷದ ಹಿಂದೆ, ಕ್ಯಾಮ್ ಐದು ವರ್ಷದ ಹಿಂದೆ ಒಂದ್ ಡೈರಿ ಮಿಲ್ಕ್ ತಕೊಟ್ಟಿದ್ದ ನನ್ನ ಫ್ರೆಂಡು ಅಂತ.
ಐದು
ಇವಳು ಕಿತ್ತೋಗಿರೋ ಗರ್ಲ್ ಫ್ರೆಂಡು ಆ ಡೈರಿ ಮಿಲ್ಕ್ ನ ಕಿತ್ಕೊಬಿಟ್ಲು ನನ್ನ ಹತ್ರ ಇಂದ.
ಕಿತ್ತೋಗಿರೋದು.
ಹಾ, ಅದಕ್ಕೆ ಅವಳು ಮದ್ವೆ ಆಗಿ ಒಂದ್ ಪಾಪು ಜೊತೆ ಅವಳೆ. ಇವನು ಸಿಂಗಲ್ ಆಗಿ ಇವನು ವರ್ಷ ವರ್ಷ ಬರ್ತಾವನೆ, ಅವಳು ಅವ್ರ ಗಂಡನ್ ಕೈ ಹಿಡ್ಕೊಂಡ್ ಬರ್ತಾವಳೆ.
ಅಪ್ಪ ನಾಳೆ ಇಲ್ಲಿ ಫುಲ್ ಜೋರು. ಆ ಪೀಪಿಗಳೆಲ್ಲ ಪೀ ಅಂತ ಅನ್ಸ್ಕೊಂಡು ಹುಡುಗರು.
ನಾಳೆ ನಾನು ಒಂದ್ ಪಿಪಿ ತಗೋತೀನಿ. ಮತ್ತೆ ಎಷ್ಟ್ ಗಂಟೆಗೆ ಬಂದ್ ಪಿಕಪ್ ಮಾಡ್ತೀಯಾ?
ತಗೊಳಪ್ಪ. ಜಾಯಿಂಟ್ ವೀಲ್ ನೋಡಿ ಇಲ್ಲಿ ಗಂಟೆ ಕಾಣಿಸ್ತದೆ.
ವಾವ್,
ಕಾಲಿಡಕ್ ಜಾಗ ಇರಲ್ವಲ್ಲಪ್ಪ ನಾಳೆ.
ಆಯ್ತು, ಸೈಡ್ಗೆ ಹೋಗಲ್ಲ.
ಏನ್ ತಗೊಂಡ್ರು ಇಪ್ಪತ್ತಂತೆ, ನೀನು ಇಪ್ಪತ್ತು,
ಎಲ್ಲ ಇಪ್ಪತ್ತು ರೂಪಾಯಿ ಅಂತ ಏನ್ ತಗೊಂಡ್ರು ಅಲ್ಲಿ?
ಓ
ನೀನು ಎಂಟು ಕೊಟ್ಟು ಹಾಕ್ಬಿಡ್ಲ ಅವ್ನು ಬೋರ್ಡ್
ಯಾಕೆ ಬಂದ್ಬಿಡು, ನಡಿ. ಇನ್ನೊಂದ್ ರೋಡ್ ಹೋಗಮ್ಮ, ಎಲ್ಲರೂ ಹೋಯ್ತವ್ರು, ಹೋಗಮ್ಮ ನಡಿ ಪ್ಲೀಸ್. ಇಲ್ಲ ಆ ಕಡೆಯಿಂದ ಹೋಗಮ್ಮ ನಡಿ.
ಆ ಗೇಟಿಂದ ಹೋಗೋಣ,
ಆ ಕಡೆ ಬೋರ್ಡ್.
ಹೌದಾ?
ಆ ಕಡೆಯಿಂದ ತಿರ್ಗಿಸ್ಕೊಂಡ್ ಬರ್ಬೋದಾಗಿತ್ತು. ಅಯ್ಯೋ ಅಯ್ಯೋ, ಇಲ್ಲಿ ನೋಡು ಸರ್, ಆರ್ಟಿಫಿಷಿಯಲ್ girls ನೋಡು,
ನಾಳೆ ಅಕ್ಕ ಅಕ್ಕ ನೈಟಲ್ಲಿ ನಾನು ಇಲ್ಲಿ ಒಂದ್ ಹಿಂಗೊಂದ್ ವಾಕ್ ಹೋಗ್ತೀನಿ, ನಂಗೊಂದ್ ವಿಡಿಯೋ ಮಾಡ್ಕೊಡ್ಬೇಕು. ಬರೀ ಇಂಥದೇ
ಬ್ಯಾಗ್ಸ್ ನೋಡು, ಎಷ್ಟೊಂದ್ ಬ್ಯಾಗ್ಗಳು. ನಾನೊಂದ್ ಮೂರ್ ತಿಂಗಳಿಂದ ಏನು ಶಾಪಿಂಗ್ ಮಾಡ್ದೇನೆ ಕೂತಿದೀನಿ. ಯಾಕೆ ಹೇಳು?
ಏಕೆ?
ಕರಗದ ಹಬ್ಬದ ಜಾತ್ರೆಗೆಲ್ಲ ಶಾಪಿಂಗ್ ಮಾಡ್ಕೊಳ್ಳೋಣ, ವ್ಯಾನಿಟಿ ಬ್ಯಾಗ್ಸ್ ಎಲ್ಲ
ನಡಿ ಹಂಗೆ ಯೂ ಟರ್ನ್ಗೆ ಹೋಗೋಣ, ಆ ಕಡೆಯಿಂದಾನೇ ಹೋಗೋದಿತ್ತು.
ಅವಳು ಯಾವ ಹೇಳಲ್ಲ.
ನಾನೇ ಹೋಲ್ಡ್ ಆನ್.
ಎಲ್ಲ ಇಪ್ಪತ್ತು ರೂಪಾಯಿ. ಏನ್ ತಗೊಂಡ್ರು ಇಪ್ಪತ್ತು ರೂಪಾಯಿ.
ಓ ಬಜಾಜು.
ಇದಕ್ಕೋಸ್ಕರ ಇದಕ್ಕೋಸ್ಕರ ನಾನು ಏನೂ ಶಾಪಿಂಗ್ ಮಾಡ್ದೇನೆ ಮೂರ್ ತಿಂಗಳಿಂದ ಕಾಯ್ತಾ ಕೂತಿದ್ದೀನಿ ನೋಡು.
ಹ್ಮ್, ಇದ್ ನಾವು ನಂಬೇಕು.
ಹೌದು
ನಡಿ ಸಿಸಿಯ ಗ್ರೌಂಡ್ ಒಳಗಡೆ
ಯಾರೋ ಜೆನಿಫರ್ ಅಲ್ಲಿ
ಜರ್ನಿ ಒಳಗಡೆ ಒಂದ್ಸಲಿ ಹೋಗಿ ನೋಡ್ಕೊಂಬರೋಣ.
ಹೋಗೋಣ.
ಹೋದ್ಸತಿ ಕೈ ಕೈ ಹಿಡ್ಕೊಂಡು ಲೈಲಾ ಮಜ್ನು ನೋಡ್ದೆ ನೀನು.
ಹ್ಮ್,
ಅಯ್ಯೋ
ಯಾರ್ ಕೈ ಹಿಡ್ಕೊಂಡಿದ್ನಪ್ಪ?
ಒಂದ್ಸಲಿ ಒಳಗೆ ಹೋಗೋಣ.
ಹಾ,
ಯಾರ್ ಕೈ ಹಿಡ್ಕೊಂಡ್ ನಿಂತಿದ್ನಪ್ಪ?
ಯಾವ ಹಿಡ್ಕೊಂಡಿದ್ಲು
ಹೌದು, ಜಾಯಿಂಟ್ ವೀಲ್ ಪಾಯಿಂಟ್ ಎರಡು
ಹಲೋ, ನಮ್ಮೂರ ಜಾತ್ರೆಗೆ ಬಾ.
ಹೇಳಿ.
ನಿಮ್ಮಂತ ಫ್ರೆಂಡ್ಸ್ಗಳಿಂದಾನೇ ಬಾ.
ಎರಡು ಜಾಯಿಂಟ್ ವೀಲ್.
ಇಲ್ಲೇ ಅದೇ ಸ್ಪಾಟು ಆ ಕಡೆ.
ಹಿಂಗೆ ಸ್ಟೇಜ್ ರೆಡಿ ಮಾಡೋರ ನೋಡೋಣ.
ಜೀಸಸ್ ನಂಗೆ ಹಾಕೋರೆ ಇಲ್ಲ, ನಿಮ್
ಪ್ಯಾಲೇಸ್ ಹಾಕಿದ್ರು ಲಾಸ್ಟ್ ಟೈಮ್ ಲೈಟಿಂಗ್ಸ್ ಅಲ್ಲಿ.
ಏ ಜನಿ
ಜೀಸಸ್ಸೇ ಇಲ್ಲ.
ನಡಿ ಆಯ್ತು.
ಇಲ್ಲಿ ನಿಲ್ಸು, ನಿಲ್ಸ್ಬಿಟ್ಟು ಒಳಗಡೆ ಹೋಗೋಣ ಹೇಳಿ.
ಇವನೊಬ್ಬ
ನಿಮ್ ಜೀಸಸ್
ಸ್ಟೇಜ್ ರೆಡಿ ಮಾಡೋರ ಹಿಂಗೆ ನೋಡೋಣ.
ಇವನೊಬ್ಬ ಜೀಸಸ್ ಇಲ್ಲ ಅಂತ.
ಸ್ಟೇಜ್ ವಾವ್, ಏ ನಿಲ್ಸು ನಿಲ್ಸು ನಿಲ್ಸು.
ನಿಲ್ಸು ಸಿಸಿಯ ಗಾಡಿನ.
ಅಲ್ಲಿ ಹಾಕಂಬರ್ ಸೈಡ್ಗೆ ಪಾರ್ಕಿಂಗ್
ಆಯ್ತು,
ವಾವ್, ಸಖತ್ ರೆಡಿ ಮಾಡೋರು ಸ್ಟೇಜ್.
ಅಲ್ಲಿ ಜಾಗ ಐತಲ್ಲ, ಅಲ್ಲಿ ಇರ್ಬೇಕು ನೋಡು.
ಇಲ್ಲೇ ಕಾಣಿಸ್ತೈತಲ್ಲ, ಇಲ್ಲೇ ಕಾಣಿಸ್ತೈತಲ್ಲ.
ಇಲ್ಲೇ ಅದಲ್ಲ.
ಯಾರು ಹುಡ್ಕವ? ನನ್ನೇ ನೋಡ್ತವನೆ.
ಓ ಮೈ ಗಾಡ್. ಹ್ಮ್ ನಾಳೆ ಇಲ್ಲಿ ಜಾಗನೇ ಇರಲ್ಲ, ಕುತ್ಕೊಳ್ಳೋಕು ಜಾಗ ಇರಲ್ಲ, ನಿಂತ್ಕೊಳ್ಳೋಕು ಜಾಗ ಇರಲ್ಲ, ಕುತ್ಕೊಳ್ಳೋಕು ಜಾಗ.
ಎರಡ್ ಸ್ಟೆಪ್ ಇಲ್ಲಿ,
ಈ ಸಲ ಸಖತ್ ಹಾಕೋರಲ್ಲ ಸ್ಟೇಜ್.
ಎರಡ್ ಚೇರ್ ಇಟ್ಕೊಂಬಿಡಿ, ನಂಗೊಂದು ನಿಮ್ಗೊಂದು.
ಎರಡ್ ಎರಡ್ ಚೇರು. ಅದೇ ನಮ್ ಕಾಲೇಜ್, ಬ್ಯಾಚುಲರ್ ಆಫ್ ಆರ್ಟ್ಸ್. ಇದೆಲ್ಲ ಪಿ ಜಿ ಬಿಲ್ಡಿಂಗ್.
ಕಡು.
ಹ್ಮ್
ಹೋದ್ ವರ್ಷ ಇಲ್ಲೇ ಯಾರೋ ಇಲ್ಲಿ ಸಾಯ್ತಾ ಇದ್ಲು ಒಬ್ಳು. ಅದಕ್ಕೂ ಅದಕ್ಕೂ ಇನ್ನೊಂದು ಹೋದ ವರ್ಷ ಅಲ್ಲಿ ಸಾಯ್ತಾ ಇದ್ಲು ಅಲ್ಲಿ.
ಯೋಚನೆ ಮಾಡ್ಬೇಡ, ಇದೆಲ್ಲ ಕಟ್ಟು.
ಅಲ್ಲ, ಹಾಕ್ಲೂ ಬೇಡ.
ಹೋಗೋಣ ನಾಳೆ ಎಷ್ಟು ಗಂಟೆಗೆ ಹೋಗೋಣ ಜಿನಿ?
ನಾಳೆ ಏಳು ಗಂಟೆಗೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಗೋದ್ಕಿಂತ ಮುಂಚೆನೆ ಬಂದು ಚೇರ್ ಹಿಡ್ಕೊಂಡು ಕುತ್ಕೋಬೇಕು.
ಚೇರ್ ಹಿಡ್ಕೊಂಡು ಕರ್ಚಿಪ್ ಹಾಕ್ಬಿಟ್ಟು ಹೋಗೋಣ ಬಾ.
ಹ್ಮ್
ಅದಕ್ಕೆ ಅಲ್ವಾ ಬಂದಿರೋದು ಇವಾಗ. ಕರ್ಚಿಪ್ ತಂದಿಲ್ಲ ಅಂತ ಮೇಲೆ ಹಾಕ್ಬಿಟ್ಟು. ಪ್ರತಿ ಸಲ ಇವ ಮಳೆ, ಓ ಏನ್ ಕೇಳಿ ಹಿಂಗ್ ಹಾಕಿರೋದು, ಮಳೆಗಾಲ ಅಲ್ವಾ, ಮಳೆ ಬರುತ್ತೆ ಅಂತ.
ಹ್ಮ್ ಅಫ್ಕೋರ್ಸ್.
ಪ್ರತಿ ವರ್ಷ ಹಿಂಗ್ ಆಗ್ತಾ ಇರ್ಲಿಲ್ಲ.
ಅಣ್ಣ ನಂಗೊಂದ್ ಚೇರ್ ಎತ್ತಿಕ್ಕಿರೋ, ಆಮೇಲೆ ಬಂದಾಗ ಚೇರ್ ಇರಲ್ಲ.
ಜಾಗ ಎಲ್ಲಿ ಹಿಡ್ಕೊಳ್ಳೋಣ?
ನಾವು ಆ ಸೆಂಟ್ರ್ ಮಧ್ಯಕ್ಕೆ ಹೋಗೋಣ.
ಆಯ್ತಾಯ್ತು. ನೋಡು ಎಲ್ ಇ ಡಿ ಎಲ್ಲ
ಜನ ಮರಳು ಜಾತ್ರೆ ಮರಳು. ನಾಳೆ ಇಷ್ಟೊತ್ತಿಗೆಲ್ಲ ಇಲ್ಲಿ ನೋಡಕ್ ಆಗ್ತಿರಲ್ಲ.
Ramanagara ದಲ್ಲೆಲ್ಲ ಇದೇ ಈ ಹಬ್ಬಕ್ಕೋಸ್ಕರನೇ ಕಾಯ್ತಾ ಇರ್ತೀವಲ್ಲ.
ಏನ್ ಇದಾನ?
ನೋಡ್ದೆ ನೋಡ್ದೆ.
ಹ್ಮ್ ಏನೊಂದ್ ಸಾವಿರ ಚೇರ್ ಹಾಕಿರ್ತಾರ.
ಆ ಜಾಸ್ತಿ
ಟ್ರೈನ್ ಹೋಗ್ತದೆ. ಅಪ್ಪು ಅಪ್ಪು ಅಲ್ಲ,
ಪ್ರಮೋಷನ್ ಆಗಸ್ಟ್.
ಶಿವಮೊಗ್ಗದ ಹಂಗೇನೆ.
ಭೀಮಾ ಮೂವಿದು ದುನಿಯಾ ವಿಜಯ್ ಸರ್ ಬರ್ತಾ ಇದಾರೆ ನಾಳೆ.
ನಾವೆಲ್ಲ ಅವ್ರನ್ನ ನೋಡ್ಬಿಟ್ಟು ಜೋಶಲ್ಲಿ ಕಿರ್ಚೋಣ, ಏ ಹಲೋ ಅಂತ. ಕ್ಯಾಪ್ಚರ್ ಆಗ್ತಿದ್ಯ ತಾನೆ? ಆ ಕೀ ಓನರ್ ತಲುಪುವವರೆಗೂ ಶೇರ್ ಮಾಡಿ.
ಹ್ಮ್, ಎಳ್ನೀರಿಲ್ಲ, ಜ್ಯೂಸ್ ಕುಡಿಯಕ್ ಬಂದಿದೆ.
ಜ್ಯೂಸ್ ಏನಾರ ಕುಡಿತೀರಾ?
ಶುಗರ್ ಕಂಟೆಂಟ್ಸ್ ಜಾಸ್ತಿ.
ಪರವಾಗಿಲ್ಲ, ಇರ್ಲಿ, ಒಂದಿನ ಕುಡಿದ್ರೆ ಏನಾಗಲ್ಲ.
ಯಾವ್ದು ಕುಡಿಲಿ ನಾನು ಜ್ಯೂಸ್?
ನಂಗೆ ಡ್ರೈ ಫ್ರೂಟ್ಸ್, ನಿಂಗೆ? ಒಂದು ಕನ್ನಡ ಚಾನಲ್, ಕಾಪಿ ರೈಟ್ಸ್ ಇಶ್ಯೂ. ಒಂದು ಡ್ರೈ ಫ್ರೂಟ್ ಬಿಲ್ ಪೇ ಮಾಡ್ಬಿಟ್ಟು ಬಂದ್ಬಿಡು. ನಮ್ ಗಾಡಿ ಎಲ್ಲಿ ನಿಂತೈತೆ?
ಅಲ್ಲೈತೆ ನೋಡ್ ನಮ್ ಗಾಡಿ.
ಇಲ್ಲಿ ನಿಂತೈತೆ. ಅವನಿನ್ನೂ ಕುಡಿತಾವನೆ. ನಾಳೆ ಏನೇನ್ ತಗೊಬೇಕಂದ್ರೆ, ಹಿಂದೆಯಿಂದನೇ ಬಾಕ, ನಾಳೆ ಏನೇನ್ ತಗೊಬೇಕು ಅಂದ್ರೆ ಒಂದೆರಡು ಚೆನ್ನಾಗಿರೋ ಬ್ಯಾಗು, ಆಮೇಲೆ ಒಂದೆರಡು ಚೆನ್ನಾಗಿರೋ ಆಟ ಸಾಮಾನು, ಎರಡು ಪಿ ಪಿ, ಎರಡು ಸ್ಮೈಲಿ ಎಮೋಜಿ ಇರೋ ಬಲೂನು, ಆಮೇಲೆ ಇಂಪಾರ್ಟೆಂಟ್ ಆಗಿ ಆ ಸೌಂಡ್ ಬರುತ್ತಲ್ಲ ಪಿ ಪಿ ಅಂತ,
ಹ್ಮ್ ಹಾ, ಆಟ ಸಾಮಾನು ಏನಕ್ಕೆ ನಿನ್ಗೆ? ಹಾ ಹ್ಮ್ ಆಯ್ತಾಯ್ತು.
ಅದು.
ನಮ್ಮ ಫ್ರೆಂಡು ಬರ್ತಾವನೆ.
ಹೋಗೋಣ,
ಹ್ಮ್ ಹೋಗೋಣ ಇರಪ್ಪ, ಅವನು ಓಡಿಸ್ತಾನೆ ಗಾಡಿ ಕೊಟ್ಬಿಟ್ಟು. ಯಾರು ಹೋಗೋಣ, ಏನ್ ಮಾಡ್ತಿದ್ದಿ? ಮಳೆ ಬರಂಗೈತೆ ಬಾ, ಮಳೆ ಬರಂಗೈತೆ ಬಾ ಹೋಗೋಣ. ಅಲ್ಲಿ ಅವ್ರ ಗಂಡ ಕಾಯ್ತವ್ರೆ,
ಬೇಗ ಬಾರೆ, ಮಳೆ ಬರೋಂಗೈತೆ ಬಾ.
ಬೇಗ ಬಾರೋ.
ನಾನು ಹೋಗಿ ಈಗ ಅಕ್ಕಿ ಉರಿಬೇಕು, ಅಕ್ಕಿ ಬಿಸಿಸ್ಕೊಬೇಕು, ತಂಬಿಟ್ ಮಾಡ್ಬೇಕು ನಾನು ನಾಳೆ ಹಬ್ಬಕ್ಕೆ.
ಒಂದ್ ನಿಮಿಷ. So Hide and Seek YouTube channel subscribers, ನಿಮಗೆ ಇನ್ನೂ ಹೆಚ್ಚಿನ ಮೋರ್ ವಿಡಿಯೋಸ್, ಶಶಾಂಕ ನಮ್ಮ ಫ್ರೆಂಡು ನಿನ್ನೆ ಬರ್ತಡೇ ಇತ್ತು.
ಯಾರದು?
ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹಾ ಹಾ
ಇನ್ಸ್ಟಾಗ್ರಾಮಲ್ಲಿ ಜೆನಿ ಕ್ಲಿಕ್ ನನ್ನ ಪೇಜ್ನ ಫಾಲೋ ಮಾಡಿ.
ಹಾ ನೀನ್ ಒಬ್ಳು ಪೇಜ್ನೇ ಫಾಲೋ ಮಾಡ್ಬೇಕು ಇನ್ಸ್ಟಾಗ್ರಾಮ್ ಅಲ್ಲಿ.
ಇಲ್ಲ, ಹೈಡ್ ಅಂಡ್ ಸಿಕ್ ಪೇಜ್ನ ಫಾಲೋ ಮಾಡಿ. ನಿಮ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಅವಾಗವಾಗ ನೋಡದೇ ಇರಿ, ಅದೇ ನಿಮ್ಗೆ ಒಳ್ಳೇದು.
ಎಲ್ರು ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಇವಳು ಅವಾಗ ಅವಾಗ ನೋಡ್ದೆ ಇರಿ ಒಳ್ಳೆ.
ಹಾರ್ಟ್ ವೀಕ್ ಆಗಿರೋರು ಮತ್ತೆ ಲೋ ಬಿ ಪಿ ಇರೋರು, ಹೈ ಶುಗರ್ ಇರೋರು ನಮ್ಮ ಚಾನಲು ನಮ್ಮ ವಿಡಿಯೋಸ್ಗಳನ್ನ ನೋಡಬೇಡಿ.
ಹ್ಮ್ ನೋಡ್ಬೇಡಿ, ಇವಳು ನೋಡ್ಬೇಡಿ, ಯಾಕಂದ್ರೆ ಎದ್ರುಕೋತೀರ ಅವಳು ನೋಡಿದ್ರೆ. ಅದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಾವಳೆ.
ಹ್ಮ್ ಹ್ಮ್ ಏನಂತ?
ಏನಂತ ಕಮೆಂಟ್ ಹಾಕ್ತಾರೆ ಗೊತ್ತಾ? ತಾಯಿ ನೀನ್ ನೋಡಿದ್ರೆ ಅವೆಲ್ಲ ಆಯ್ತಾ ನಿಜ ಬಿಡವ ಅಂತ ಅದಕ್ಕೆ.
ಸೊ ನಮ್ಮ ಏನಪ್ಪ ರಾಮನಗರ, ಅಯ್ಯೋ ತ್ರೀ ಒಂದು ನಿಮಿಷ, okay okay three two one go.
ಹ್ಮ್ Ramanagara.
So already light on ಮಾಡಿದ್ದಾರೆ. ಸೊ ನಾವು ನೆಕ್ಸ್ಟ್ ಅಗೇನು ನಾಳೆ ಸಂಜೆ ಮತ್ತೆ ಒಂದು ವಿಲಾಗ್ ಜೊತೆ ಬರ್ತೀವಿ.
ಹಾ.
ಅಲ್ಲಿವರೆಗೂ ಬಾಯ್ ಬಾಯ್.